ಭಟ್ರು.
ಹಂಗೆ ಕರೆಕ್ಟ್ ಅಲ್ಲ.
ಹ್ಞೂ ಯಾರನ್ನ?
ದೇವ್ರ ಹೊತ್ತದ ಕಂಡಿದ್ಯಾ? ದೇವ್ರ ಹೊತ್ತದ ಕಂಡಿದ್ಯಾ?
ಹೌದೌದು, ದೇವ್ರದೆಲ್ಲ ಹೊತ್ತು ಎಕ್ಸರಿಗೆ ನಾವು ಸಣ್ಣಕಿದ್ದರಿಂದ ಹೊತ್ತಕೊಂಡಿದ್ದೆ ಆವಾಗಲಿಂದ.
ಅಜ್ಜ
ಎಲ್ಲ ಹೊಟ್ಟೆ ಇದ್ದಾರೆ, ಎಲ್ಲ ಹೊಟ್ಟೆನೂ ಇದೆ.
ಹಾಂ, ಹೌದೌದು.
ಚಂದವಾ ದೇವ್ರ ಹೊತ್ತದ?
ಇಲ್ಲ ಇಲ್ಲ ಹೋಗಲು.
ದೇವ್ರ ಹೊತ್ತು ಭಾಳ ಚಂದವಾ?
ಹ್ಞೂ ದೇವರು ಚಂದ, ಎಂಥ ಚಂದ, ಯಾವುದೇನೋ ಅದು ಇಲ್ಲ, ಯಾವುದು ದೇವ್ರ ಹೊತ್ತದ್ದು ಆಯ್ತಲ್ಲ.
ದೇವ್ರ ಹೊತ್ತು ಚಂದವಾ? ಹ್ಞೂ
ಚಂಗ್ನಾಣ ಕೊಟ್ಟಿದ್ದೀರವರು ಬೆಳಗಾಯ್ಕಂದ್ರೆ ಸೋಮವಾರ ಸೋಮವಾರ ಸ ಪ್ರತೀ ಸೋಮವಾರ ಮಂದರ್ತಿಗೆ ಹೋಗೋದು.
ಹ್ಞೂ
ಬಾಳೆ ಒಂದು ಹೊರೋಣ, ದೊಡ್ಡದೊಂದು ಹರಿಯೋಣ, ಆ ಹರಿಯೋಣ ತುಂಬ ಬಾಳೆಹಣ್ಣು, ಅದಕ್ಕೆ ಪಾಣಿ ಕೊಂಜಿ ಕೊಟ್ಟರು, ಒಂದು ತಲೆಗೊಂದು ಮುಂಡಾಸ ಕೊಟ್ಟರು. ತೆಗೆದು ಬಾಳೆಹಣ್ಣಿನ ಹೊರೋಣ ತೆಗೆದು ತೆಗೆದು ತಲೆ ಮೇಲೆ ಬೆಚ್ಕೊಂಡ್ರು, ಕೈ ಬಿಸ್ಕೊಂಡು ನಟ್ರು. ಒಳ್ಳೆ ಹಲ್ಲಿ ಕಟ್ಟದ್ದು ಮೆಟ್ಟು. ಉಪಾಯ ಭಟ್ರು ಸಾಮಾನ್ಯ ದುರ್ಗಿ ದೇವಸ್ಥಾನದಲ್ಲಿ ಬಂದು ಇಲ್ಲಿ ಗೊತ್ತಾಗ ಭಟ್ರು ಬಂದ್ರೆ ಅದೇ
ಹ್ಞೂ
ಚರ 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 ಅಂತ.
ಒಳ್ಳೆಯ ಸೇವೆ ಮಾಡಿರಲ್ಲ.
ಹ್ಞೂ ಆಳು ಹಂಗೆ ಒಳ್ಳೆ ಚಂದ ಆಯ್ತಿದ್ದರು.
ಹೈಟಾ?
ಆಯ್ತಂದ್ರೆ ಸಿಕ್ಕಾಪಟ್ಟೆ ಆಯ್ತಲ್ಲ, ಒಂದು ಆರು ಆರು ಕಾಲು ಅಡಿ ಇದ್ದರು, ಎರಡು ಅಡಿ ಇರಲಿ, ಒಂದು ಆರು ಆರು ಕಾಲು ಇದ್ದಿದ್ದು, ಆರೂವರೆ ಇದ್ದರು.
ಹ್ಞೂ
ಒಳ್ಳೆ ಚಂದ, ಮತ್ತು ಒಳ್ಳೆ ಎದೆ ಗಿದೆ ಎಲ್ಲ ಒಳ್ಳೆ ಅಗಲ, ಒಳ್ಳೆ ಚಂದ, ಕೈ ಕಾಲೆಲ್ಲ ಹೊಟ್ಟೆ ಇದ್ದಲ್ಲಿ.
ದೇವ್ರ ಹತ್ರ ಕೈ ಬಿಟ್ಕೊಂಡು ಹೋಗ್ತದಂಬ್ರಲ್ಲ.
ದೇವ್ರ ಹತ್ರ ದೇವ್ರ ಕೈ ಬಿಟ್ಕೊಂಡು ಕೈ ಹಿಡ್ಕೊಂಡು ಒಂದು ಕೈ ಹಿಡ್ಕೊಂಡು ಹಿಡ್ಕೊಂಡಲ್ಲ, ಕೈ ಬಿಟ್ಕೊಂಡೇ ಹೋಗೋದು.
ಅಲ್ಲಿ ಒಳಗಿಂದ ಹೊರಟ್ರು ಕೊಳ್ಳೆ ದೇವರಿಂದ.
ದೇವ್ರು ಹೋಯ್ತು ಅಲ್ಲಿಂದ ತೆಗೆದು ತಲೆ ಮೇಲೆ ತೆಗೆದು ಬಿಟ್ಟರು ಹೊತ್ತಿಗೆ ಕೈ ಬಿಟ್ಟರು ಕೆಳಗೆ.
ಈಗಲೇ ಹಿಡ್ಕಂತ್ರ ದೇವರನ್ನು.
ಮನೆಗೆಲ್ಲ ನಮ್ಮಲ್ಲಿ ಆಳು ಇಲ್ಲೇ ಈಗ
ಆ ಭಕ್ತಿಯೂ ಇಲ್ಲ.
ಆ ಭಕ್ತಿ ಇಲ್ಲ. ಮತ್ತು ದೇವ್ರನ್ನ ಮುಟ್ಲಿಕ್ಕಿಲ್ಲ, ತಲೆ ಮೇಲೆ ದೇವ್ರನ್ನ ಮತ್ತೆ ಮುಟ್ಲಿಕ್ಕಿಲ್ಲ.
ಬಾಗಳದ ಹೂವು ಕಾಶಿಗೆಲ್ಲ ಹೊಯ್ರಂಬ್ರಲ್ಲ.
ಹ್ಞೂ ಕಾಶಿ.
ಹ್ಞೂ ಒಟ್ಟು ಯಾರ್ದಾರು.